ಇದು ನಮ್ಮ ಹುಡುಗ ಬರ್ದಿರೋದು. ಇದನ್ನು ಸೀನ್ರಿ ಥರ ಬರ್ದವನೆ, ಮರ ಇರೋದು ಮತ್ತು ಏನೋ ನದಿಗಳು, ಅಲ್ಲೊಂದು ಮನೆ ಇರೋದು, ಮನೆಗೆ ಹೋಗೋಕ್ಕೆ ದಾರಿ, ಅಲ್ಲೆಲ್ಲೋ ಹಿಂದೆಗಡೆ ಒಂದು ಮರ, ಮೇಲೆಲ್ಲ ಮೋಡಗಳು. ಮತ್ತು ಇದು ಏನೋ ಚೆರ್ರಿ ಬ್ಲಾಸಮ್ ಟ್ರೀ ಅಂತಾರಲ್ಲ, ಆ ಟೈಪು ಬರೆದಿದ್ದಾನೆ. ಮರದ ಎಲೆ ಎಲ್ಲ ಕೆಳಗಡೆ ಉದುರಿರೋದು, ಮಧ್ಯೆ ದಾರಿ. ಇದು ಹುಲಿ ಇದೆ, ಯಾವುದೋ ಒಂದು ಒಂಟಿಯಾಗಿದೆ ಒಟ್ಟಿನಲ್ಲಿ. ಇದು ಅಷ್ಟೇ, ಯಾವುದೋ ಒಂದೇ ಥರ ಬರೆದಿದ್ದಾನೆ. ಪಿಂಕ್ ಟ್ರೀಸ್, ಅದರದ್ದು ಪಿಂಕ್ ಫ್ಲವರೆಲ್ಲ ಕೆಳಗಡೆ ಬಿದ್ದಿರೋದು. ಮತ್ತು ಏನೋ ನದಿನೋ ದಾರಿನೋ ಗೊತ್ತಾಗ್ತಿಲ್ಲ, ಒಟ್ಟಿನಲ್ಲಿ ಪಿಂಕ್ ಫ್ಲವರ್ಸ್ ಮತ್ತು ಟ್ರೀಸ್. ಇದು ಈಶ್ವರ ಏನೋ ಬರೆದಿದ್ದಾನೆ. ಇದೇನೋ ಮರ ಇದೆ, ಇದೇನೋ ಕಲ್ಲಿಂದು ಬಂಡೆ ಥರ ಕಾಣಿಸ್ತಾ ಇದೆ ನನಗೆ ಇಲ್ಲಿ. ಮತ್ತು ಇದು ನಾನು ಹೇಳಿದ್ದೆ, ಇದು ಸುಮ್ಮನೆ ಏನೋ ಒಂದು ಇಮೇಜ್ ಹೇಳಿದ್ದೆ ಈ ಥರ ಅಂದ್ಬಿಟ್ಟು. ಬೋರ್ವೆಲ್ ಇರೋದು, ಬೋರ್ವೆಲ್ಲಿಂದ ನೀರು ಬರ್ತಾ ಇರೋದು. ಹಿಂದೆಗಡೆ ಎಲ್ಲ ಸೀನ್ರಿ, ಬೆಟ್ಟ, ಗಿಡ, ಮರ ಎಲ್ಲ ಇರೋದು. ಮನೆ, ಮನೆಗೆ ಹೋಗೋಕ್ಕೆ ದಾರಿ. ಈ ಹುಡುಗರೇನೋ ಗೋಲಿ ಆಟ ಆಡ್ತಿರೋದು ಚಿಕ್ಕ ವಯಸ್ಸಲ್ಲಿ, ಅಂದರೆ ಹಳೆ ಕಾಲದಲ್ಲಿ ಆಟ ಆಡ್ತಿದ್ರಲ್ಲ ಚಿಕ್ಕ ಚಿಕ್ಕ ಹುಡುಗರೆಲ್ಲ ಗೋಲಿ ಆಟ, ಆ ಥರದ್ದು ಮನೆ ಇದೆ. ಹಿಂದೆ ಎಲ್ಲ ಸೀನ್ರಿ ಎಲ್ಲ ಇದೆ. ಇಲ್ಲೊಂದು ಹುಡುಗಿ ಏನೋ ಗಾಳಿಪಟ ಇಟ್ಕೊಂಡಿರೋದು. ಮತ್ತು ಒಂದು ಮನೆ, ಮನೆಗೊಂದು ಕಿಟಕಿ, ಮತ್ತು ಎಲ್ಲ ಫುಲ್ಲು ಗ್ರೀನ್ರಿ, ಹೂವಿನ ಗಿಡ ಆ ಥರ ಎಲ್ಲ ಇದೆ. ಇದು ಅಷ್ಟೇ ಚೆರ್ರಿ ಬ್ಲಾಸಮ್ ಟ್ರೀಸ್ ಏನೋ ಇದೆಲ್ಲ. ಇಲ್ಲೂ ಅಷ್ಟೇ ಹೋಗೋಕ್ಕೆ ದಾರಿ ಮತ್ತು ಫ್ಲವರ್ಸು ಕೆಳಗಡೆ ಬಿದ್ದಿರೋದು ಎಲ್ಲ ಇದೆ. ಇದೇನೋ ಎಲ್ಲ ನೀರಲ್ಲಿ ಫಿಶ್ ಆ ಥರ ಎಲ್ಲ ಐತೆ. ಒಟ್ಟಿನಲ್ಲಿ ನೀರಲ್ಲಿರೋದು ಇದು ಇದೆಲ್ಲ.
ಇದೆಲ್ಲ ನಮ್ಮ ಹುಡುಗನೇ ಬರೆದಿರೋದು ಫಿಗರ್ಸ್ ಚಿತ್ರ ಎಲ್ಲ. ಈ ಕಲೆಗೆ ಒಂದು ಪ್ರೋತ್ಸಾಹ ಸಿಗಲಿ ಅಂತ ವಿಡಿಯೋ ಮಾಡಿದ್ದೀನಿ. ಇದು ಚೆನ್ನಾಗಿತ್ತು, ಸೊ ಹಾಗಾಗಿ ಇನ್ನೊಂದು ಸಲ ಇದು ಮಾಡಿದ್ದೀನಿ ಇದನ್ನು.